ಒಬ್ಬರ ಮನೆಯ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದ್ರು ಏನಾಗುವುದಯ್ಯ? ಚಂದ್ರನು ಗಂಗೆ ತಡೆಯಲಿದ್ದರೂ ಕಲಂಕ ಬಿಡದಾಯಿತೆ. ಅದು ಕಾರಣ ಮನವ ನೋಯಿಸದವನೇ, ಮನೆಯ ಘಾತವ ಮಾಡದವನೇ ಪರಮಪಾವನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜಗತ್ತೆಲ್ಲ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ, ಶ್ರೇಷ್ಠದಾಸ ಕನಕದಾಸರನ್ನ, ಪುರಂದಾಸರನ್ನ, ತುಳಸಿದಾಸರನ್ನ ಎಲ್ಲರನ್ನೂ ಸ್ಮರಿಸುತ್ತಾ ಇವತ್ತು ಕುದುರೆಮೋತಿ ಗ್ರಾಮದಲ್ಲಿ ಭಾವೈಕ್ಯತಾ ಸಮಾರಂಭದ ನಿಮಿತ್ತವಾಗಿ ಊರ ಸಮಸ್ತ ಜನಗಳು ಇವತ್ತು ಆಗಮಿಸಿ ಐನೂರ ನಲವತ್ತೇಳನೇ ಕನಕ ಜಯಂತಿ ಉತ್ಸವದ ಅಂಗವಾಗಿ ಆಗಮಿಸಿದ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಆಗಿದೆ ಈಗಾಗಲೇ ಜನರಿಗೆ ಕೇಳುವಂಥ ಅಪೇಕ್ಷೆ ಇಲ್ಲ ಇಲ್ಲ. ಕನಕದಾಸ ಎಂಥ ಸಂತ, ಎಂಥ ಕೆಲಸ ಮಾಡಿ ಹೋದ, ಯಾಕೆ ಅವ್ರ ಜಯಂತಿ ಮಾಡಬೇಕು, ಯಾಕೆ ಕೆಲಸ ಮಾಡಬೇಕು, ಅಲ್ಲಿ ಇಷ್ಟೊಂದು ಟೋಳು ತರಿಸಿ, ಎಷ್ಟು ಜನ ಕರೆಸಿ, ಎಷ್ಟು ಮಂದಿ ಕೂಡಿಸಿ ಪ್ರಸಾದ ಕೊಟ್ಟು ಯಾಕೆ ಮಾಡಬೇಕಂತ. ಅದಕ್ಕೆ ಮಹಾಜನ ಏನು ಗದಸಪ್ಪಂತಹ ಮನುಷ್ಯ ಮನುಷ್ಯ ಮಾಡಲಿಕ್ಕೆ ನಮ್ಮ ಹಿಂದಿನವ್ರು ಏನಾಗಿ ಹೋಗ್ಯಾರ, ಅವ್ರು ಹ್ಯಾಂಗಿದ್ರು, ಹ್ಯಾಂಗ ಬಾಯ್ದ್ರು, ಹಂಗೆ ಹೋಗೋಣ ಉದ್ದೇಶಕ್ಕೆ ಈ ಕನಕ ಜಯಂತಿ ಮಾಡ್ತಕ್ಕಂಥದ್ದು. ಅದಕ್ಕಂಥ ದೃಷ್ಟಿಯಿಂದ ಕನಕ ಎಂಥ ಶ್ರೇಷ್ಠವಂತ ಸಂತ, ಎಂಥ ದಾಸಾತ, ದಾಸನಾಗೋ ಎನ್ ದಾಸನಾಗೋ ಅಂಥ ದಾ ಹುಟ್ಟಂಗಿಲ್ಲ ಅಂತ ಶ್ರೇಷ್ಠವಂತ ದಾಸ ಕನಕದಾಸ. ಅವ್ರು ಹೇಳ್ತಕ್ಕಂಥ ಅನೇಕ ಮಾತುಗಳನ್ನು ಭೌತಿಕ ಜಗತ್ತಿನೊಳಗೆ ಜಾತಿ ಹೆಚ್ಚಾಗಿದೆ, ಜಾತಿ ಐತೆ. ಅದಕ್ಕೆ ಜಾತಿ ಜಾತಿ ಮತ್ತು ಪೂಜೆ ಪರ ಜ್ಞಾನ ಪೂಜಲು, ಜಾತಿಗಿಂತ ನೀತಿ ಬಹಳ ಮುಖ್ಯ. ಅದಕ್ಕೆ ಎಲ್ಲ ರಂಗದ ಜಾತಿ ಕೈ ಬಿಟ್ಟು ನಾವು ನೀತಿಯುಕ್ತರಾಗಿ ಹೋದಾಗ ಮಾತ್ರ ಮನುಷ್ಯ ಮನುಷ್ಯ ಸಾಧ್ಯವಾಗ್ತದೆ. ನಾವು ಕುರುಬರು, ನಾವು ಕುರುಬರು, ನಾವು ಕುರಿ ಕುರಿ ಕಾಯಬರಲ್ಲ. ಮನುಷ್ಯದಲ್ಲಿ ಬಂದಿದ್ದ ಕುರಿ ಅಂತ ಜನಗಳು ಕಾಯ್ತಕ್ಕಂಥವ್ರು ಅಂತ ಹೇಳ್ಯಾರ ಅವರು. ಕುರಿ ಅಂತ ಜನ ಕಾಯ್ತಕ್ಕಂಥವ್ರು ಕುರಿ ಕಾಯುದಲ್ಲ. ಅದಕ್ಕಂತ ದೃಷ್ಟಿ ಕನಕದಾಸ ಜಗತ್ತು ಸಂದೇಶ ಕೊಟ್ಟಂಥ ಸಂದೇಶಗಳನ್ನ ನಾವೆಲ್ಲ ಅರ್ಥೈಸ್ಕೊಂಡು ಹೋದ್ರೆ ಭಾಳ ಒಳ್ಳೇದಾಗ್ತದೆ. ಅದು ಜನಗಳಿಗೆ ದೇವರು ಭಾಳ, ವಿಚಾರ ಭಾಳ, ಜಾತಿ ಭಾಳ, ಹಿಂಗಾಗಿ ಜನಗಳು ಒಬ್ರಿಗೆ ತಾಳ್ಮೆ ಇಲ್ಲ ಇಲ್ಲ. ಅದು ನಮ್ಮ ಕುದುರೆಮೋತಿ ಒಳಗೆ ಒಂದು ಭಾವೈಕ್ಯದ ಶ್ರಮ. ಬಹುತೇಕ ಈ ಜಿಲ್ಲಾದೊಳಗೆ ಅತಿ ಶ್ರೇಷ್ಠವಾದ ಗ್ರಾಮ, ಭಾವೈಕ್ಯದ ಗ್ರಾಮ ಯಾವ್ದು ಐತಂದ್ರೆ ಅದು ಕುದುರೆಮೋತಿ. ಇಲ್ಲಿ ನೋಡ್ರಿ, ಅರ್ಜುನ್ ಜಾತ್ರೆ ಮಾಡ್ತೀರಿ, ಮತ್ತು ನಮ್ಮ ಮುಸುದಿ ಜಾತ್ರೆ ಮಾಡ್ತೀರಿ, ಕನಕ ಜಯಂತಿ ಮಾಡ್ತೀರಿ, ಮತ್ತು ಎಲ್ಲ ಜಯಂತಿ ಮಾಡ್ತೀರಿ, ನೀವೆಲ್ಲ ರಾಮಾಯಣ ಜಯಂತಿ ಮಾಡ್ತೀರಿ. ಹೀಗಾಗಿ ನಮ್ಮ ಗ್ರಾಮದ ಜಾತಿನಿಲ್ಲ. ಅದಕ್ಕಂಥದ್ದು ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕೆ ಜಾತಿಗಿಂತ ನಾವು ಧರ್ಮಕ್ಕೆ ಹೆಚ್ಚು ಮಹತ್ವ ಕೊಡಬೇಕು. ಎಲ್ಲ ಜನ ಊರಿನ ಸೇರ್ಕೊಂಡು ಇವತ್ತು ನೀವು ಎಷ್ಟು ಭಕ್ತಿಯಿಂದ ಕನಕದಾಸ ಉತ್ಸವ ಮಾಡಿದ್ರಿ, ಎಲ್ಲ ಮಾಡಿದ್ರಿ. ಯಾಕೆ ಮಾಡಿದ್ವಿ ಅಂದ್ರೆ ಕನಕದಾಸ ಹೆಂಗಿದ್ದ, ದೇಶಕ್ಕೆ, ನಾಡಿಗೆ, ಸಮಾಜ ಏನು ಕೊಟ್ಟು ಹೋದ, ಅದು ವಿಚಾರ ಮಾಡೋದಕ್ಕೆ ಸಂಕೀರ್ಣ ಅಷ್ಟೇ, ಬೇರೆ ಏನಿಲ್ಲ ಇಲ್ಲ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಜನಕ್ಕೆ ದೇವರ ಭಾಳ ಇರ್ತವೆ. ಏನು ಮಾಡೋದು, ದೇವರು ಭಾಳ. ಅದಕ್ಕೆ ಬಸವಣ್ಣ ಅನೇಕ ದೇವರು ಜನಗಳ ಕರೆದು ವಚನ ಹೇಳಿದ. ಕಲ್ಲ ದೇವರು ದೇವರಲ್ಲ, ಮಣ್ಣ ದೇವರು ದೇವರಲ್ಲ, ಮರದ ದೇವರು ದೇವರಲ್ಲ, ಪಂಚಲೋಹದಿಂದ ಮಾಡಿದ ದೇವರು ದೇವರಲ್ಲ. ಸೇತುಬಂಧ, ರಾಮೇಶ್ವರ, ಗೋಕರ್ಣ, ಕಾಶಿ, ಕೇದಾರ ಮೊದಲಾದ ಅಟ್ಟ ದೇವರು ದೇವ. ಹಂಗೆ ಯಾರು ದೇವರು? ನಿನ್ನ ನೀನು ಅರಿತು ಹೊಸ್ತಪಲ್ಲಿ ಇವನು ದೇಶ ನೀನೇ ದೇವ ಪ್ರಮಾಣ ಕೊಡೋದು ಸಂಗಮ ದೇವ. ನೀ ಯಾರು ತಿಳ್ಕೊಂಡು ನೀನೇ ದೇವರಕ್ಕೆ ಬಂದು ಬಸವಣ್ಣ ಹೇಳಿದ. ನೀವು ಇಷ್ಟು ಬಂದು ಎಷ್ಟು ದೇವ್ರು ಹೋಗಿರಲ್ಲ, ಒಂದರ ನಿಮ್ಗೆ ದೇವ್ರು ಮಾತಾಡವನು ಮಾತಾಡೋ ದೇವರು ಇಲ್ಲ ಇಲ್ಲ.
ಮಂಡು ಗಣಪತಿ ಹಬ್ಬದ ಕೂಡಲೇ ಮಡ ಶೃಂಗಾರ ಮಾಡಿ ಎಲ್ಲ ಮಾಡಿ ಗಣಪತಿ ತಂದು ಪೂಜೆ ಮಾಡ್ತೀನಿ. ಗಣಪತಿನ ಪೂಜೆ ಮಾಡಿ ಐದು ದಿವಸ ನಿಮಗೇನು ಊಟ ಅದನ್ನ ಅಡಿಗೆ ಮಾಡ್ತೀನಿ. ನಿಮ್ಮ ಗಣಪತಿ ನನಗೆ ಕೊಡಬೇಕು ಹೋಳಿಗೆ ಒಂದು ಗಣಪತಿ ಯಾರು ಒಬ್ಬರು ಒಂದು ಕೇಳಿದ ಗಣಪತಿ ಕೇಳೇ ಇಲ್ಲ. ನಿಮಗೆ ಏನು ಬೇಕು ಅದನ್ನ ಅಡಿಗೆ ಊಟ ಮಾಡಿ ಐದು ದಿವಸ ನೀವು ಬೇಕಾದ ಅಡಿಗೆ ಮಾಡಿ ಊಟ ಮಾಡಿ ಐದು ದಿವಸ ಆದ ಕೂಡ ಗಣಪತಿ ಗಣಪತಿ ಮರುಗ ಡಮ್ ಮಂದಿರ ಕೋಲಿಬಿಟ್ಟು ಸತ್ತು ಹೋಗ್ಬಿಟ್ಟು ಗಣಪತಿ. ಇನ್ನು ಮರದ ದೇವರು ದೇವರಲ್ಲ. ಅದಕ್ಕೆ ದೇವ್ರ ಬಗ್ಗೆ ಭಕ್ತಿ ತಕ್ಕ ವಿಶ್ವಾಸ ಇಟ್ವಿ ಎಲ್ಲ ಸಾಧ್ಯವಾಗುತ್ತೆ. ತಿರುಪತಿ ತಿಮ್ಮಪ್ಪ ನಡ್ಕೊಂಡ್ರು. ಯಾರು ಯಾರು ನಡ್ಕೊಂಡ್ರು? ಕನಕದಾಸ ತಂದೆ ಬೀರಪ್ಪ ಬಚ್ಚಮ್ಮ ಭಕ್ತಿ ನಡ್ಕೊಂಡ್ರು. ಯಪ್ಪ ನನಗೆ ಗಂಟು ಕೊಟ್ಟಂದ್ರೆ ನಿನ್ನ ಹೆಸರಿಡ್ತೀನಪ್ಪ ಅಂದ್ರು. ತಿರುಪತಿ ತಿಮ್ಮ ಅವ್ರ ಭಕ್ತಿ ಮೆಚ್ಚ ಗಂಟು ಕೊಟ್ಟ, ಹುಟ್ಟಿದ ಮುಂದೆ ನಾನು ತಿಮ್ಮಪ್ಪ ಅಂತ ಹೆಸರಿಟ್ರು. ಜ್ಞಾನಿಯಾದ, ಅವರು ದಳಪತಿಯಾದ, ಎಲ್ಲವನ್ನು ಮಾಡಿದ, ಯುದ್ಧರಂಗದ ಹೋದ, ಯುದ್ಧ ಮಾಡಿದ, ಸಾಕಷ್ಟು ಎಲ್ಲವನ್ನು ಮಾಡಿ ಅದರಲ್ಲಿ ಚೈತರಿಗೆ ಏನಿಲ್ಲಪ್ಪ, ಇದು ಪಾಪದ ಕೆಲಸ ಅಂತ ಕನಕದಾಸ. ಮುಂದೆ ಏನಾಯ್ತು ಪ್ರಸಂಗ ಅಂತಂದ್ರೆ ಎಲ್ಲವನ್ನು ತ್ಯಾಗ ಮಾಡಿ ಇದೆಲ್ಲ ಬ್ಯಾಡ ಪತ್ತಿಕೊಂಡು ಹೇಳಿ ದಾಸನಾದ ದಾಸನಾದ ದಾಸ ದಾಸದ ಸೇವಕ ತಿಮ್ಮಪ್ಪ ತಿಮ್ಮಪ್ಪ ಸೇವಕನಾಗ್ಬಿಟ್ಟ. ಅದಕ್ಕಂತ ದೃಷ್ಟಿ ನಾವು ಕೂಡ ನಮ್ಮ ಜೀವನದೊಳಗೆ ಏನೇನು ಮಾಡಿದ್ವಿ ಹಂಗಾರೆ? ನಾವು ನಾವು ಕೇಳ್ತೀವಿ ದೇವ್ರ ಹೋಗಿ ಏನು ಕೇಳ್ತೀವಿ? ಯಪ್ಪ ಒಂದು ಗಂಟು ಕೊಡಪ್ಪ ನಾಗ ಅದು ಕೊಡಪ್ಪ ನಾವು ಕೇಳ್ತೀವಿ. ಒಬ್ಬ ಹೆಣ್ಮಾಳು ಕೇಳಿದ್ಲಂತ ಯಾರನ್ನ? ಹನುಮಪ್ಪನ. ಆಕೆ ಮದುವೆಯಾಗಿ ಇಪ್ಪತ್ತು ವರ್ಷ ಆಗಿತ್ತು. ಹನುಮಪ್ಪ ಕೇಳಿದ್ಲಕ್ಕಿ, ಯಪ್ಪ ಹನುಮಪ್ಪ ನಾನು ಮದುವೆಯಾಗಿ ಇಪ್ಪತ್ತು ವರ್ಷ ಆಗೈತಿ, ನಿನಗೊಂದು ನೀ ಒಂದು ಗಂಟು ಕೊಟ್ಟೆ ಅಂದ್ರೆ ನೀನು ಕಣ್ಣು ಬಟ್ಟು ಕ್ವಾರಿ ಮೀಸಿ ಕೊಡ್ತಂದಕ್ಕೆ ಇದು ಹೊಲ ಅಲ್ಲ, ಬೇಳೆ ಅಲ್ಲ, ಬಂಗಾರ ಅಲ್ಲ. ಸರಿ ಬಹಳ ಬೇಕು ಅಂತ ಕೊಟ್ಟು ಹನುಮಪ್ಪ ತದಾಸು ದಾಸರು ಮಾಡಿದ ಕಣ್ಣು ತೆಗೆದು ಸರಿ ವರ್ಷ ಮುಂದೆ ಗಂಟು ಹರಿದಕ್ಕೆ ಅದು ಆರು ತಿಂಗಳಾಯ್ತು, ವರ್ಷ ಆಯ್ತು, ಎರಡು ವರ್ಷ ಆಯ್ತು, ಮೂರು ನಾಲ್ಕು ಐದು ಆರು ಏಳು ಎಂಟು ಹತ್ತು ವರ್ಷ ಆದರೂ ಆ ಬ ಹನುಮಪ್ಪನಿಗೆ ಕಣ್ಣು ಒಟ್ಟು ಕ್ವಾರಿ ಮಿಸಿ ಕೊಡಲೇ ಇಲ್ಲ ಆಕಿ. ಮತ್ತೊಂದು ದಿವಸ ಬಂದ್ಲಕ್ಕಿ ಬರೋ ಮುಂದೆ ಹನುಮಪ್ಪ ಯಪ್ಪ ಬಾಯಿ ಮುಚ್ಕೊಂಡ, ಈಗ ಬೇಡ್ಕೊಂಡು ನಾನು ಏನು ಕೊಟ್ಟೆ ಅಂತ ಕೊಟ್ಟೆ ಹನುಮಪ್ಪ ಈಕೆ ಮಾರಿ ನೋಡೋದು ಅಂತ ಕೊಟ್ಟು ಇತ್ತ ಹೊಳೆ ಬಿಟ್ಟು ಹಿಂಗೆ ಹನುಮಪ್ಪ ಸೊಟ್ಟ ಐತಿಲ್ಲ ಈಗ ಇತ್ತ ಹೊಳೆ ಬಿಟ್ಟು ಆಕೆ ಮಾರಿ ನೋಡಿ ಬಂತು ಹನುಮಪ್ಪ. ಚಿಂತೆ ಹತ್ತು ನಾ ಮೂರು ಮಂದಿ ಹಿರಿಯರಿಗೆಲ್ಲ ಎಲ್ಲರಿಗೂ ಚಿಂತೆ ಹತ್ತು, ಹನುಮಪ್ಪ ಸೊಟ್ಟಾಗೈತಿ, ಹನುಮಪ್ಪ ಸೊಟ್ಟಾಗೈತಿ, ಹಾಗಾದ್ರೆ ಏನು ಮಾಡ್ಬೇಕು ಹಂಗಾರ? ಇನ್ನು ಊರಾಗಿದ್ದಂತೆಲ್ಲ ಮುತ್ತೈದ್ರು ಬಂದು ಕಾಸಾಬಾಗಿ ಬಿಟ್ರೆ ನೆಟ್ಟಿಗೆ ಸೊಟ್ಟದ ಮಾಡಿ ನೆಟ್ಟಗಾಗತ್ತೆ ಅಂತ ಜಗಳ ಹಾಕ್ಸ್ಬಿಟ್ರೆ ಹಿರಿಯರು ಕೂತ್ಕೊಂಡೆಲ್ಲ. ಸರಿ ಎಲ್ಲ ಮುತ್ತ ಸ್ನಾನ ಮಾಡಿ ಮನೆ ಬಿಟ್ಟು ಬಂದು ಹನುಮಪ್ಪ ಎಲ್ಲರೂ ಬೆಳೆಸಿದ್ರು. ಊರು ಮಂದೆಲ್ಲ ಬೆಳಗಿದ್ರು. ಹನುಮಪ್ಪ ಸೊಟ್ಟ ಸೊಟ್ಟ ನೆಟ್ಟಗಾಗಲಿಲ್ಲ. ಇವತ್ತಿಗೆ ನೆಟ್ಟಗಾಗಿ ನೆಟ್ಟಗೈತೆ ಹನುಮಪ್ಪ ಮಾರಿ ಹಿಂಗ ಸೊಟ್ಟ ಐತೆ, ಹಿಂಗಾಗಿ ನೆಟ್ಟಗಾಗೇ ಇಲ್ಲ, ಸೊಟ್ಟ ಐತೆ ಹಾಗಾದು. ಆಕೆ ಬೇಡ್ಕೊಂಡಿದ್ದದು ಹನುಮಪ್ಪಗ ಕಣ್ಮಟ್ಟು ಆಕೆ ಬಂದು ಇಡೀ ಊರು ಚಿಂತೆ ಮಾಡ್ಕೊಂಡು ಕೂತಿದ್ರು, ಏನು ಮಾಡೋದಪ್ಪ ಅಂತ. ಬರ್ರಿ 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 ಬಂದಾಕಿ ಬಂದಾಕಿ ಬಂದು ಏ ಹನುಮಪ್ಪ ಅಂದಾಕಿ, ಯಾ ಹನುಮಪ್ಪ ಅಂದ್ಬಿಟ್ಟು ಯಾಕವ ಅಂದ. ಅದಕ್ಕೆ ಹನ್ನೆರಡು ವರ್ಷ ಅಂತಾರೆ, ಹನ್ನೆರಡು ವರ್ಷ ನನ್ನ ಮಗ್ಗಿನ ಈಗ ಹತ್ತು ವರ್ಷ ಹತ್ತು ವರ್ಷ ಬಹಳ ಬದುಕಿತ್ತು ಬಾಳ ಬಿಟ್ಟದ ಹನುಮಪ್ಪ.
ಎಂಥ ಕಾಲ ಬಂತಪ್ಪ, ದಿಕ್ಕ ತಿಳಿದಾಗಿದೆ ಅಂತ. ಅದು ದೇವ್ರು ಅನ್ಸುವಂತ ಮಂದಿ ಹುಟ್ಟಾರ ಜಗತ್ತಿನೊಳಗ, ಇನ್ನು ಎಂಥ ಕಾಲ ಕೆಟ್ಟ ಕಾಲ ಬಂದಿದೆ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ದೇವ್ರಿಗೆ ನಮ್ಮಿಂದ ಏನು ಬೇಕು? ಭಕ್ತಿ ಒಂದೇ ಬೇಕು. ಬೆಳ್ಳಿ ಬಂಗಾರ ದುಡ್ಡು ಹೊಲ ಮತ್ತು ತೊಗೊಂಡು ಏನು ಮಾಡ್ತಾರೆ ದೇವರು? ಅದು ಹನುಮಪ್ಪಗೆ ನೀವು ಒಂದು ಹತ್ತು ಎಕರೆ ಹೊಲ ಕೊಟ್ಟಿರಪ್ಪ, ಒಂದು ಐವತ್ತು ತೊಲಿ ಬಂಗಾರ ಕೊಟ್ರಿ, ಅಂತ ತೊಗೊಂಡು ಏನು ಮಾಡ್ತಾನೆ ಹನುಮಪ್ಪ? ನೀವು ಕಾಣಿಕೆ ಹಾಕ್ತೀರಿ, ಕಾಣಿಕೆ ಬಗ್ಗೆ ರೊಕ್ಕ ಅವನ ತಗೊಂತಾನ? ಇಲ್ಲ ಇಲ್ಲ. ಎಮ್ಮಿಂದ ಶಿವನಿಗೆ ಭಕ್ತಿ ಒಂದು ಸಾಕಂತ. ದೇವ್ರಿಗೆ ನಮ್ಮಿಂದ ಏನ್ ಬೇಕಪ್ಪ? ಭಕ್ತಿ ಒಂದ ಬೇಕು, ಮತ್ತೇನು ಬೇಕಾಗಿಲ್ಲ ದೇವರಿಗೆ. ಅದಕ್ಕಂತ ದೃಷ್ಟಿಯಿಂದ ದಾಸನ ಮಾಡಿಕೊಳ್ಳು, ಎನ್ನನ್ನು ದಾಸನ ಮಾಡಿಕೊಳ್ಳು ಅಂತ ಕನಕದಾಸ ತಿಮ್ಮಪ್ಪ ಬೇಡ್ಕೊಂಡ ಮಹಾಸಂತ ಮಹಾಶ್ರೇಷ್ಠ ದಾಸನಾದ ಕನಕದಾಸ. ಅನೇಕ ಗ್ರಂಥ ಬರ್ದ, ರಾಮಧಾನ್ಯ ಅಂತ ಬರ್ದ, ಅನೇಕ ಕಾವ್ಯಗಳನ್ನು ಬರ್ದ, ಶ್ರೇಷ್ಠವಂತ ಕವಿ ಎನಿಸಿಕೊಂಡ ಕನಕದಾಸ. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ಜಗತ್ತಿನೊಳಗ ದೇವರಿಗೆ ಭಕ್ತಿಯಿಂದ ಹೇಳ್ಕೊಂಡು ಹೋದ್ರೆ ಬೇಕಾದ ಕೆಲಸ ಆಗ್ತದೆ. ಅದಕ್ಕಂತ ದೃಷ್ಟಿಯಿಂದ ಇವತ್ತು ಜಾತಿ ಜಾತಿ ಮತ್ತು ಪೂಜೆ ಪರ ಜ್ಞಾನ ಪೂಜೆ ಬಹಳ ಮಂದಿ ಬಹಳ ಜಾತಿ ಭಾಳ ಕೂಡಿ ಇವತ್ತಲ್ಲ. ನಮ್ಮ ಊರಾಗ ಎಷ್ಟು ಜಾತಿ ಎಲ್ಲ ಜಾತಿ ಮಂದಿ ಕೂಡಿ ಇವತ್ತು ದಿವಸ ಅಲ್ಲ. ಈ ಜಾತಿಯಲ್ಲಿ ಇವತ್ತ ಭಾವೈಕ್ಯತೆ ಸಮಾರಂಭ, ಎಲ್ಲರೂ ಒಗ್ಗಟ್ಟಾಗಿ ಎಲ್ಲ ಕೂಡಿ ಒಂದು ಕಾರ್ಯಕ್ರಮ ಮಾಡ್ಕತಿ. ಯಾರು ಸಂತ ಮಹಾಜ್ಞಾನಿ ಮಹಾಶ್ರೇಷ್ಠ ದಾಸ ಕನಕದಾಸ ಅಂದ್ರೆ ಇಲ್ಲಿ ಜಾತಿನೇ ಇಲ್ಲ. ಈ ಊರಾಗ ಎಷ್ಟು ಜಾತಿ ಅಂದ್ರೆ ಎಲ್ಲ ಜಾತಿ ಮಂದಿ ಇವತ್ತು ಕೂಡಿರಿ ನೀವೆಲ್ಲ. ಅದಕ್ಕೆ ನಾವೆಲ್ಲ ಕೂಡಿದಾಗ ಜಾತಿಗೆ ಎಲ್ಲಿ ಬೆಲೆ ಐತಿ? ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕೆ ನೀವೆಲ್ಲ ಕಲ್ಲ ಹನ್ನೆರಡನೇ ಶತಮಾನದ ಬಸವಣ್ಣ ಮಹಾಕ್ರಾಂತಿಯನ್ನು ಮಾಡಿದ. ಇದೇ ಜಾತಿ ಪೂಜೆ ಭಯಂಕರ ಇತ್ತು ಹನ್ನೆರಡನೇ ಶತಮಾನದೊಳಗೆ. ಬಸವಣ್ಣ ಮಹಾಘಟನಾಗಿ ಮಹಾಕ್ರಾಂತಿಯನ್ನು ಮಾಡಿದ ಬಸವಣ್ಣ. ಅದು ಬಸವಣ್ಣನ ಮಹಾಮನಿ ಒಳಗೆ ಜಗತ್ತಿಗೆ ಎಷ್ಟು ಜಾತಿ ಅದಾವ ಎಲ್ಲ ಜಾತಿ ಮಂದಿ ಬಸವಣ್ಣನ ಮಹಾಮನಿ ಒಳಗಿತ್ತು. ಅದಕ್ಕೆ ಜಗತ್ತಿನೊಳಗೆ ನಮ್ಮ ದೇವರಿಗೆ ಭಕ್ತಿ ಒಂದು ಬೇರೆ ಏನು ಬೇಕಾಗಿಲ್ಲ. ಬಸವಣ್ಣನ ಮಹಾಮನಿಯೊಳಗ ಎಲ್ಲ ಜಾತಿ ಮಂದಿತ್ತು. ಅದಕ್ಕೆ ಚೋದಿಸ ರಾಜ ಇದ್ದ, ಭಾಳ ಭಕ್ತಿವಂತಿದ್ದ ಅವನು. ಅವನಿಗೆ ದಿವಸ ಅವ್ನು ಭಕ್ತಿ ಮೇಲೆ ಶಿವಪ್ಪ ಒಂದು ದಿವಸ ಊಟ ಮಾಡಿಕ್ಕಿದ್ದ ಅರಮನೆಯೊಳಗೆ. ಒಂದ್ ದಿವಸ ಬೇಗನೆ ಬರಲೇ ಇಲ್ಲ, ಬರಲೇ ಇಲ್ಲ. ಚಿಂತೆ ಆಯ್ತು, ಯಾಕೆ ಬರಲಿಲ್ಲ ಅಂತ ಭಾಳ ಹೊತ್ತಾಗಿ ಬಂದ. ಏನಪ್ಪ ಯಾವ ತಪ್ಪಿಗಾಗಿ ಶಿಕ್ಷೆ ಅಂತ ಕೇಳಿದ. ಇಲ್ಲಪ್ಪ, ದಿವಸ ನಾನು ಅರಮನೆಗ ದಿವಸ ಬಂಗಾರ ತಾಟಿನ ಊಟ ಮಾಡಿ ಬಂಗಾರ ತಾಟ್ ನೀರು ಕುಡ್ದು ಸಾಕಾಗಿತ್ತಪ್ಪ. ಇವತ್ತು ಮಾದಾರ ಚೆನ್ನಯ್ಯ ಕರೆದಿದ್ದ ಭಕ್ತಿಯಿಂದ ನನ್ನನ್ನ, ಭಕ್ತಿಯಿಂದ ಮಾದಾರ ಚೆನ್ನಯ್ಯ ಕರೆದಿದ್ದ, ಮನ್ಯಾಗ ಅಂಬಲಿ ಮಜ್ಜಿಗೆ ಮಜ್ಜಿಗೆ ಮಾಡಿದ್ದ, ನಿನ್ನ ಅರಮನೆಗೆ ಎಂಡು ಉಂಡೇ ನಾನು ಅಷ್ಟು ರುಚಿ ಇತ್ತು ನೋಡಪ್ಪ ಅಂಬಲಿ ಮಜ್ಜಿಗೆ ಅಂದ. ನಾನೇ ಧನ್ಯ ಅಂದ. ನಾನು ರಾಜನ ಸುಮಾರು ಅಂತ ತಿಳ್ಕೊಂಡು ನಾನು ರಾಜ, ನಾನೇ ಧನ್ಯ ಅಂದ. ಅದು ನನ್ನ ಹತ್ರ ಬಂತ ಶ್ರೇಷ್ಠ ವ್ಯಕ್ತಿ ಅಂತ ತಿಳ್ಕೊಂಡು ಹೇಳಿ ಅದು ಮಾದಾರ ಚೆನ್ನಯ್ಯ ಕುದುರೆ ವ್ಯವಸ್ಥೆ ಮಾಡಿ ದಾಣಿ ಹಾಕೋದು ಮೇಸು ಮಾಡ್ಕೊಂತಿದ್ದ. ಆವಾಗ ಬಾ ಖುಷಿಪಟ್ಟು ಸಂತೋಷಪಟ್ಟು ಒಂದು ಆನೆ ತರಿಸಿದ, ಅಂಬಾರಿ ಹೆಚ್ಚು ಕಟ್ಟಿದ, ಎಲ್ಲ ದೊಡ್ಡ ಮದು ತಂದ. ಇವತ್ತು ತಂದ್ರೆ ನಮ್ಮನ್ನು ಐವತ್ತು ಡೊಳ್ಳು ಎಲ್ಲ ತಂದ್ರೆ ಹೆಂಗ ಹೊಂಟ. ಆ ಕಾಲ ಕೆಟ್ಟ ಕಾಲ ಹೆಂಗಿತ್ತಂದ್ರೆ ಕೇರಿ ಒಂದು ಊರು ಬಿಟ್ಟು ಒಂದು ಕಿಲೋಮೀಟರ್ ದೂರ ಇರಬೇಕು, ಒಂದು ಕಿಲೋಮೀಟರ್ ದೂರ ಇರ್ಬೇಕು ಕೇರಿ. ಅವ್ರು ಊರಾಗ ಬಂದ್ರ ಒಂದು ಕುಡ್ಕಿ ಚೀಲ ಬರೋ ಕೊಳ್ಳಾಗ ಉಗುಳಿದ ಕುಡ್ಕಾಗ ಉಳ್ಬೇಕು, ಊರಾಗ ಉಳಗಿದ ಊರ್ ಬೇಕು. ಎಂತ ಕೆಟ್ಟ ಕಾಲ ಆ ಕಾಲ. ಈಗ ಮಾಡಿ ನೋಡೋಣ, ಅವಾಗ ಏನು ಹೋತು ಹೋತು ಬಂತು, ಏನೋ ಬಂತಪ್ಪ ನಮ್ಮ ಕೇರಿ ಅಂದ್ರು. ಕೇರಿದ ಮಂದಿ ಏನೋ ಬಂತಂದ್ರು. ಹೋದ ಹೋದ ದೂರ ನಾವು ಕೈ ಮುಕ್ಕೊಂಡು ನಿಂತಿದ್ದ. ಯಾರು? ಮಾದಾರ ಚೆನ್ನಯ್ಯ. ರಾಜ ಬಂದ ಹೋದ, ಹೋಗಿ ಸಮೀಪ ಒಪ್ಕೊಂಡು ಅಪ್ಪ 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 ಅಂದ. ಅಪ್ಪ ನಾನಂದಪ್ಪ, ನಮ್ಮಪ್ಪನೇನು ಅಂದ. ನಮ್ಮಪ್ಪನೇನು ಅಂತ ಮಾದಾರ ಚೆನ್ನಯ್ಯನ ಹೇಳ್ದ. ಅಪ್ಪಿಕೊಂಡು ಕರ್ಕೊಂಬಂದು ಏನು ಆಮೇಲೆ ಅಂಬಾರಿ ಕಟ್ಟಿದ್ದ, ಅದ್ರ ಮ್ಯಾಗ ಕುಂದರ್ಸಿ ಊರ್ದು ಮೆರವಣಿಗೆ ಮಾಡಿದಂತ. ಎಲ್ಲಿ ಜಾತಿ? ಜಾತಿ ನಾವು ಮಾಡ್ಕೊಂಡಿವಿ, ಧರ್ಮ ದೇವ್ರು ಮಾಡಿದ. ಅದಕ್ಕೆ ಜಾತಿ ಮಾಡಕ್ ಹೋಗ್ಬಾರ್ದು ನಾವೆಲ್ಲ. ನಾವೆಲ್ಲ ಒಂದ. ದೇವ್ರು ಯಾವ ಜಾತಿ ಅವ? ದೇವ್ರ ಜಾತಿ ಐತ? ದೇವ್ರು ಯಾವ ಜಾತಿ ಅವ? ಈ ನೀರು ಯಾವ ಜಾತಿ? ಹಾಗಾದ್ರೆ ನಾವು ಹೇಳಿದ ಕಟ್ಟಿಗೆ ನೀರು ಯಾವ ಜಾತಿ ಐತಪ್ಪ? ಈ ಬೆಳಕು ಯಾವ ಜಾತಿ? ಅಲ್ಲ, ಇವೆಲ್ಲ ಜಾತಿ ನಾವು ಮಾಡ್ಕೊಂಡ್ವಲ್ಲ. ಅದಕ್ಕೆ ಜಾತಿಗಿಂತ ಧರ್ಮ ಬಹಳ ಮುಖ್ಯ. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ಕನಕದಾಸಿಯ ಮುಖಾಂತರವಾಗಿ ನಾವು ಏನು ಮಾಡ್ಬೇಕಂದ್ರೆ ಜಾತ್ಯತೀತವಾಗಿ, ವರ್ಣಾತೀತವಾಗಿ, ಪಕ್ಷಾತೀತವಾಗಿ ನಮ್ಮೂರು ಯಾವುದೇ ಕಾರ್ಯಕ್ರಮ ಬರಲಿ, ಎಲ್ಲ ಸಮುದಾಯದವ್ರು ಎಲ್ಲರಿಗೂ ಒಟ್ಟಾಗಿ ಕಾರ್ಯಕ್ರಮ ಮಾಡಬೇಕು. ಅಂದ್ರೆ ಊರಿಗೆ ಶಾಂತಿ ಆಗ್ತದ, ನಾವು ಒಟ್ಟಾಗಿ ಒಂದಾಗಿ ಹೋಗ್ತಾ ಇದ್ದೀವಿ. ಅದಕ್ಕಂತ ದೃಷ್ಟಿಯಿಂದ ಒಂದು ಕನಕದಾಸಿಯ ಮುಖ ಮುಖಾಂತರವಾಗಿ ನಮ್ಮನ್ನು ಒಕ್ಕಟ್ಟಾಗಿ ಒಂದಾಗಿ ಈ ನಾಡಿನೊಳಗೆ ಶ್ರೇಷ್ಠವಂತ ಗ್ರಾಮ, ಭಾವೈಕ್ಯ ಗ್ರಾಮ ಎಲ್ಲರೂ ಐತಂದ್ರೆ ಅದು ಕುದುರೆ ಐತೆ ಅಂತ ಎಲ್ಲ ಕಡೆ ಪ್ರಸಿದ್ಧ ಆಗ್ಬೇಕು ಅಂತ ಕೆಲಸ ನೀವು ಮಾಡ್ರಿ. ಅದಕ್ಕಂತ ದೃಷ್ಟಿಯಿಂದ ಕನಕದಾಸ ಏನು ಕೊಟ್ಟು ಹೋದ, ನಾವು ಏನು ಮಾಡೀವಿ ಧರ್ಮಕ್ಕೆ, ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ ಏನು ಮಾಡಿವಪ್ಪ ನಾವೆಲ್ಲ? ಎಲ್ಲಿಗೆ ಬಂದೀವಿ ಈಗ? ನೆರೆ ಕೆನ್ನೆಗೆ ಕಾಪಾಡ ನೆರೆ ಹೊಡೆದು ಏನು ಮಾಡಿದ್ವಿ? ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನುಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈದೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದು ಅಪ್ಪ ಒಲಿದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಮುಟ್ಟಿ ಪುರುಷ ನಮ್ಮ ಕೂಡಲ ಸಂಗಮ ದೇವನ. ನಾವೇನು ಮಾಡಿಲ್ಲ. ಏನು ಮಾಡಿದಪ್ಪ? ಇದಕ್ಕೆ ಹೊಕ್ಕಿನ ಬಾರೋ, ಇದಕ್ಕೆ ಹೊಕ್ಕಿನ ಬಾ, ಅನ್ಯರಿಗೆ ಹಂಗಾಗದ ಮುನ್ನ ಒಳ್ಳೆ ಕೆಲಸ ಮಾಡಿ ಸಮಾಜಕ್ಕೆ, ಸಮಾಜಕ್ಕೆ. ಇವತ್ತು ಸಮಾಜಕ್ಕೆ ಊರಾಗ ಯಾರೇ ಏನೇ ಇದ್ರು ಕೂಡ ಎಲ್ಲರೂ ಸಮಾನ ಕಂಡು ಸಮಾನ ದೃಷ್ಟಿಯಿಂದ ಹೋದಾಗ ಮಾತ್ರ ಊರಿಗೆ ಶಾಂತಿ ಆಗುತ್ತೆ, ಮಳೆ ಬೆಳೆ ಚೆನ್ನಾಗತ್ತೆ, ದೊಡ್ಡವ್ರ ಆಶೀರ್ವಾದ ಆಗ್ತದೆ. ಹನುಮಂತ ಎಂಥ ಶಕ್ತಿಶಾಲಿ ಇದ್ದ, ಎಂಥ ಅದ್ಭುತ ಶಕ್ತಿ ಇತ್ತು, ಮಹಂತೇಶ್ ಎಂಥ ಶಕ್ತಿಶಾಲಿ ಇದ್ದ. ಅದಕ್ಕೆ ಎಲ್ಲವನ್ನೂ ಅರ್ಥ ಮಾಡಿಕೊಂಡು ಮಾದರ್ ಹಳ್ಳಿ ಹೆಂಗಿದ್ದ, ಚೆನ್ನೈ ಹೆಂಗಿದ್ದ, ದೋಣೈ ಹೇಗಿದ್ದ, ಕಕ್ಕೈ ಹೇಗಿದ್ದ, ಇವೆಲ್ಲವನ್ನು ಅರ್ಥ ಮಾಡಿಕೊಂಡು ನಾವು ನೋಡ್ರಪ್ಪ, ನಾವು ಜಗತ್ತಿನ ನಾ ಶ್ರೇಷ್ಠ ಜಾತಿ, ನಂದ ಶ್ರೇಷ್ಠ, ನಾನಾ ಶ್ರೇಷ್ಠ ಅಂತ ಮೂರ್ಖ ಜಗತ್ತಿನ ಯಾವನೂ ಇಲ್ಲ ಇಲ್ಲ. ಅದಕ್ಕೆ ಇದಕ್ಕಾಗಿ ಕನಕದಾಸ, ಬಸವಣ್ಣ, ಬುದ್ಧ ಇವರ ಇದಕ್ಕಾಗಿ ಕ್ರಾಂತಿ, ಮಹಾಕ್ರಾಂತಿಯನ್ನು ಮಾಡಿದರು. ಇದು ಮಹಾಕ್ರಾಂತಿಯನ್ನು ಮಾಡಿದ್ರು. ಜಾತಿ ಇಲ್ಲ. ಬಹುತೇಕ ಈಗಾಗಲೇ ಹೇಳಿದೆ ನಮ್ಮ ಅಶೋಕ್ ತೋಟದವರು, ಇವತ್ತು ಕಿತ್ತೂರು ಚೆನ್ನಮ್ಮ ಪಂಚಮಸಾಲಿ ಹುಟ್ಟಿರ್ಬೇಕಾಕಿ, ಅದು ರಾಷ್ಟ್ರೀಯ ವ್ಯಕ್ತಿ ಆಕಿ, ದೇಶಕ್ಕಾಗಿ ಸ್ವಾತಂತ್ರ್ಯ ಸಂಗ್ರಾಮದಾಗ ಯುದ್ಧ ಮಾಡಿ ಬ್ರಿಟಿಷ್ ಸಿಂಹ ಸ್ವಪ್ನವಾಗಿದ್ದಾಕಿ. ಬರೇ ನಮ್ಮ ಜ ನಮ್ಮ ಪಂಚಮ ಸಮಾಜ ಕಟ್ಟ ಸಂಬಂಧ ಆಕಿ. ಭಗತ್ ಸಿಂಗ್ ಇದ್ದ, ಎಂಥ ದೇಶಕ್ಕೆ ಪ್ರಾಣ ಕೊಟ್ಟು ಅವನು ಗಲ್ಲಿಗೇರಿಸೋ ಕಾಲಕ್ಕೆ ನಕ್ಕೊಂತ ಕುಂತ ನಕ್ಕೊಂತವಾದ. ನಮ್ಮ ಮಂದಿ ಯಾರು ಕೇಳಿ ಈಗ ಮಂದಿ ಕೇಳ್ಯಾರನು, ಅವನ ತಾಯಿ ಬಂದು, ಭಗತ್ ಸಿಂಗ್ ತಾಯಿ, ಯಪ್ಪ ನನ್ನ ಮಗನಂತ ಹತ್ಕೊಂತ ಬಂದ, ಯವ್ವ ನಿನ್ ಕಣ್ಣ ನೀರ ಅಂದವ ಭಗತ್ ಸಿಂಗ, ನಿನ್ ಕಣ್ಣ ನೀರ, ಕಣ್ಣ ನೀರು ಬರೋದು ಬರಬಾರ್ದು ಅಂದವ. ಯಪ್ಪ ನನ್ನ ಮಗನ, ನೀನು ಗಲ್ಲಿಗೆ ಏರ್ಸಿ ನೀನು ಕಣ್ಣ ನೀರು ಅಲ್ಲ, ನನ್ನ ಹೊಟ್ಟೆ ನೀವು ಒಬ್ಬನ ಹುಟ್ಟಿದಿ, ಇನ್ನೊಬ್ಬ ಮಗ ಹುಟ್ಟಿದ ದೇಶ ಸೇವೆ ಮಾಡ್ತಿದ್ನಲ್ಲ, ಅದಕ್ಕೆ ಕಣ್ಣ ನೀರು ಬರ್ತಾವಪ್ಪ ಅಂದ.
ಇಂಥ ಜನ ಆಗಿ ದೇಶಕ್ಕಾಗಿ ಸಮಾಜಕ್ಕೆ ಜನಗಳು ಹಾ ಎಂಥವ್ರಾಗಿ ಹೋಗ್ಯಾರ, ಭಾಳ ಶ್ರೇಷ್ಠ ವ್ಯಕ್ತಿ ಆಗಿ ಹೋಗ್ಯಾರಪ್ಪ ನಮ್ಮ ಜನಗಳೊಳಗೆ. ಕಿತ್ತೂರು ಚೆನ್ನಮ್ಮ ಕೈ ಬಂಟ ಯಾರು? ಕಿತ್ತೂರು ಚೆನ್ನಮ್ಮ ಕೈ ಬಂಟ ಯಾರು? ಯಾರು? ರಾಯಣ್ಣ. ಹೇಗಿದ್ದ ರಾಯಣ್ಣ? ಸಂಗೊಳ್ಳಿ ರಾಯಣ್ಣ ಅವನು ಸಿಂಹ ಸ್ವಪ್ನವಾಗಿದ್ದ, ದೇಶಕ್ಕಾಗಿ ತ್ಯಾಗವನ್ನು ಮಾಡಿದ. ನಮ್ಮವ್ರು ನಮ್ಮ ಕೆಡಕ್ ಮಾಡ್ತಾರೆ ಹೊರತು ಮತ್ತೊಬ್ರು ಕೆಡಕ್ ಮಾಡಿ ಸಾಧ್ಯವಿಲ್ಲ. ಅಲ್ಲ, ಸಂಗೊಳ್ಳಿ ರಾಯಣ್ಣ ಹಿಡಿದುಕೊಟ್ಟವ್ರು ಯಾರು? ಎಲ್ಲ ಒಂದ್ ಕಡೆ ಇದ್ದ, ಬ್ರಿಟಿಷ್ ಸಿಂಹ ಸ್ವಪ್ನವಾಗಿದ್ದವ. ಅಂಥವ್ನ ಯಾರು ಹಿಡ್ಕೊಟ್ಟವ್ರು? ಸ್ವತಃ ಅವ್ರ ಮಾವನ ಹಿಡ್ಕೊಟ್ಟ ಮೋಸ ಮಾಡಿ. ಅದಕ್ಕೆ ನಮ್ಮ ಜನಗಳು ನಮ್ಮವ್ರು ನಮ್ಮ ಕೆಡಕ್ ಮಾಡ್ತಾರೆ ಹೊರತು ಬೇರೆ ಮಂದಿ ಎಂದು ಕೆಡಕ್ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಅಣ್ಣಗೆ ತಮ್ಮ, ತಮ್ಮ ಅಣ್ಣ ಕೆಡಕ್ ಮಾಡ್ತಾರೆ ಹೊರತು ಮತ್ತೊಬ್ರು ಕೆಡಕ್ ಮಾಡ್ಲಿಕ್ಕೆ ಸಾಧ್ಯವಿಲ್ಲ ಜಗತ್ತೊಳಗೆ. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ಒಗ್ಗಟ್ಟಾಗಿ ಒಂದಾಗಿ ಹೋದ ನಮ್ಗೆ ಒಳ್ಳೇದಾಗ್ತದೆ. ಅದು ನಮ್ಮವ್ರು ನಮ್ ಕೆಡಕ್ ಮಾಡ್ತಾರೆ, ಮತ್ತೊಬ್ರು ಕೆಡಕ್ ಮಾಡಕ್ಕೆ ಸಾಧ್ಯವಿಲ್ಲ. ಒಂದ್ ಧರ್ಮಕ್ಕೆ ಮತ್ತೊಂದು ಧರ್ಮ ಕೆಡಕ್ ಮಾಡೋದಿಲ್ಲ, ನಮ್ಮ ಧರ್ಮ ನಮ್ಮವ್ರು ಕೆಡಕ್ ಮಾಡ್ತಾರೆ ಹೊರತು ಮತ್ತೊಂದು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಂತ ದೃಷ್ಟಿಯಿಂದ ಕುಲ ಕುಲವೆಂದು ಹೊಡೆದ ನೇತಕ್ಕೆ ನಿಮ್ಮ ಕುಲದ ನೆಲೆಯನ್ನು ಏನಾದ್ರೂ ಬಲ್ಲಿರ? ನಿಮ್ದು ನಿಮಗೆ ಗೊತ್ತಿಲ್ಲ. ಏ ಲಿಂಗ ಕಟ್ಟಿದ ಲಿಂಗಾಯತರ ಲಿಂಗ ಯಾಕೆ ಕಟ್ಟಿವಿ, ದುಂಡಗ ಯಾಕೈತಿ, ಕರ್ಗ ಯಾಕೈತಿ, ನಮಗೇನು ಗೊತ್ತ್ರಿ? ನಮ್ಮಪ್ಪ ನಮ್ಮಪ್ಪ ಅವರಪ್ಪ ಅವ್ರ ಕಡೆ ನಾವು ಕಟ್ಕೊಂಡು ಹೋಗ್ತೀವಿ. ಇಟ್ಟಿಗೆ ಸೀಮಿತ ಆಗ್ಬಾರ್ದು. ನಿಮ್ದು ನಿಮಗೆ ಗೊತ್ತಿಲ್ಲ, ನಿಮ್ದು ನಿಮಗೆ ಗೊತ್ತಿಲ್ಲ. ಲಿಂಗ ಯಾಕೆ ಕಟ್ಟಿದಿ, ಲಿಂಗ ದುಂಡ ನಿಮ್ಗೆ ನಿಮಗೆ ಗೊತ್ತಿಲ್ಲ. ಕನಕದಾಸ ಬ್ರಾಹ್ಮಣರನ್ನ ಲಿಂಗಾಯತರನ್ನ ಎಲ್ಲರನ್ನು ಬೈದನ್ ಕನಕದಾಸ ಅಂತ ಶ್ರೇಷ್ಠವಾದ ಮಹಾದಾಸ ಕನಕದಾಸ. ಅಂಥವ್ರನ್ನ ನಾವು ಮಾಡ್ತಕ್ಕಂಥ ಶ್ರೇಷ್ಠವಾದ ಕೆಲಸ. ಅದಕ್ಕೆ ಯಾರು ಒಳ್ಳೆ ಕೆಲಸ ಮಾಡಿ ಸಮಾಜಕ್ಕೆ, ನಾಡಿಗೆ, ದೇಶಕ್ಕೆ ಅಂಥವ್ರು ಸ್ಮರಣೆ ಮಾಡ್ಬೇಕು. ನಾವು. ನಾವು ಮಾಡಿದ್ರೆ ಅವ್ರು ಮಾಡಿದ ಪುಣ್ಯ ನಮ್ಗೆ ಬರ್ತದೆ. ಮಠಕ್ಕೆ ಗುಡಿಗೆ ಹೋಗ್ತೀರಿ ನೀವೆಲ್ಲ, ಅದನ್ನ ಮಾಡಿದ್ರೆ ನಮ್ಮ ಬಸಪ್ಪ ಅಭಿಷೇಕ ದಿವಸ ಬರ್ತಾರೆ. ಯಾಕೆ ಬರ್ತಾರೆ? ಮಹಾ ತಪಸ್ವಿ ಮಹಾಂತೇಶ ತಪಸ್ಸು ಮಾಡಿ ಮಾಡಿ ತಪೋಭೂಮಿ ಅಲ್ಲಿ ಬಂದ್ರೆ ಮಠಕ್ಕೆ ಹೋಗಿ ಅಲ್ಲಿ ನಮಸ್ಕಾರ ಮಾಡಿದ್ರೆ, ಹನುಮಪ್ಪ ನಮಸ್ಕಾರ ಮಾಡಿದ್ರೆ, ದ್ಯಾಮವ್ವ ನಮಸ್ಕಾರ ಮಾಡಿದ್ರೆ ಅಲ್ಲೇ ಶಕ್ತಿ ಐತಲ್ಲ, ಆ ಶಕ್ತಿ ನಮ್ಗೆ ಬರ್ತದೆ, ಆ ಆಶೀರ್ವಾದ ನಮ್ಗಾಗುತ್ತೆ. ಮುಂದಾಗುವಂಥ ಪೀಡ ಅರಿಷ್ಟ ಎಲ್ಲ ದೂರಾಗಿ, ಆಪತ್ತಿ ಪ ದೂರಾಗಿ ನಮ್ಗೆ ಒಳ್ಳೇದಾಗ ಅದಕ್ಕೆ ದಿವಸ ಕುಡ್ಕೊಂಡ ಮಠ ಮಾನ್ಯಕ್ಕೆ ಹೋಗ್ಬೇಕು. ಕನಕದಾಸ ಅಂತ ಜ ದಾಸರ ನಮಕು, ತುಳಸಿದಾಸ, ಪುರಂದರದಾಸ ಎಂಥ ಶ್ರೇಷ್ಠವಾದ ವ್ಯಕ್ತಿಗಳಿದ್ದಾರಲ್ಲ. ತುಳಸಿದಾಸ ಅವನೇ ಎರಡನೇ ವಾಲ್ಮೀಕಿ, ಎರಡನೇ ವಾಲ್ಮೀಕಿ ದಾಸ ಅವನ. ಆ ತುಳಸಿದಾಸ ಪುರಾಣ ಬರೆದವನ, ಮತ್ತು ವಾಲ್ಮೀಕಿ ಬರೆದ ಪುರಾಣವನ್ನ, ಮತ್ತು ತುಳಸಿದಾಸ ಬರೆದ. ಎಂಥ ಶಕ್ತಿ ಇತ್ತು. ನಾವು ಈ ಲೋಕದಲ್ಲಿ ಹುಟ್ಟಿ ಎಲ್ಲ ಮಾಡಿ ಇವತ್ತು ಬರೇ ಗಂಡ ಹೆಂಡತಿ ಇದಕ್ಕೆ ಮೋಹ ಇರಬಾರ್ದು ನಾವೆಲ್ಲ. ತುಳಸಿದಾಸ ಹೆಂಡತಿ ಬಹಳ ಪ್ರೀತಿದ್ದ. ಅವರಪ್ಪ ಹೇಳ್ದಕ್ಕದು ಊರು ಕಳಿಸಿದ, ಗಂಗಾ ನದಿ ಕರ್ಕೊಂಡು ಹೋಗಿದ್ರು. ಹೆಂಡತಿ ಬಿಟ್ಟು ಒಂದು ಕ್ಷಣ ಆಗ್ತಿದ್ದಿಲ್ಲ ಅವ ತುಳಸಿದಾಸ. ಆಸ್ಥಾನ ಪಂಡಿತ ಅವರಪ್ಪ, ಇವನು ಮಹಾ ಪಂಡಿತ. ಏನು ಮಾಡಲ್ಲ, ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು. ಅವ್ನು ಹೆಂಡತಿ ನೆನಪಾತು, ಮೂರು ಕಿಲೋಮೀಟರ್ ಉದ್ದ ಐತೆ ಆಗಲೈತೆ ಏನು ಗಂಗಾ ನದಿ, ಗಂಗಾ ಮೂರು ಕಿಲೋಮೀಟರ್ ಆಗಲೈತಿ. ಅವನಿಗೆ ಹೆಂಡತಿ ನೆನಪಾಗಿ ಮೂರು ಕಿಲೋಮೀಟರ್ ಗಂಗಾ ದಾಟಿ ಈಶ್ ಒಂದಂತ ಆ ಕಡೆ. ಅದಕ್ಕೆ ಕಾಮಾತುರಾಣಂ ನಭಯಾಮ್ ನಲಜ್ಜಾಮ್ ಇರಂಗಿಲ್ಲ. ಅದಕ್ಕೆ ಅಲ್ಲಿ ಹೋಗಿ ನೋಡಿದ, ಮ್ಯಾಗದ ಮಾಡ್ಯಾಗ ಅವ್ನು ಹೆಂಡತಿ ಮಕ್ಕೊಂಡಿದ್ದ ರತ್ನ.
ಸುತ್ತಲೂ ಅಡ್ಡಾಡಿದ, ಎಲ್ಲಿದ್ದೆ ಅಂತ ರಾತ್ರಿ ಎರಡು ಗಂಟೆ ಆಗಿದೆ. ನೋಡಿದ, ಅದನ್ನು ಹಗ್ಗಲೆ ಬುದ್ಧ ಬಿದ್ದಿತ್ತು, ಹಗ್ಗಲೆ ಬುದ್ಧ ಬಿದ್ದಿತ್ತು. ಹಾ ಹಾ ನಾ ಬರ್ತೇನೆ ಗೊತ್ತಾಯ್ತು ನನ್ನ ಹೆಂಡತಿಗೆ, ಹಗ್ಗಲೆ ಬುದ್ಧ ಅಂತ ತಿಳ್ಕೊಂಡು ಅದನ್ನು ಸರ್ಸರ ಮ್ಯಾಗ ಹಚ್ಚಿದ, ಮ್ಯಾಗಲ್ ಗೋದೆ ಮಕ್ಕೊಂಡಿದ್ದ. ಕದ ಬಡಿದ, ತೆಗೆದು ಅದು ಮ್ಯಾಗ ಯಾಕೆ ಹಚ್ಚಿ ಹ್ಯಾಂಗ ಹಚ್ಚಿ ಬಂದಿರೋದು? ಅದೇ ನಾ ಬರ್ತಾನೆ ಹಗ್ಗಲೆ ಬಿಟ್ಟಿದ್ದೆ, ಅದಕ್ಕೆ ಹಚ್ಚಿ ಬಂದೆ. ಅದು ಬಂದು ನೋಡ್ತಾ ದೊಡ್ಡ ಮಹಾಸರ್ಪದು, ಮಹಾಸರ್ಪ. ಅವಾಗ ಕಾಮಾತುರಣಾಂ ನಭಯಾಂ ನಲಜ್ಜಾಮ್, ಕಾಮ ಅಂದ್ರೆ ಭಯ, ರೀತಿ ಭೀತಿ ಭೀತಿ ಏನಾಗಿಲ್ಲ. ಆ ಆ ಸರ್ಪನ ಹಚ್ಚಿ ಹೋಗಿದ್ದವ. ಬಂದು ನೋಡ್ತಾ ರತ್ನ ಸರ್ಪದ, ನಿಮ್ಮ ಬುದ್ಧಿಗೆ ಐತೆ ಅಂದಕ್ಕೆ, ಬುದ್ಧಿ ಐತೆ ಅಂತ ಬೇಡಕ್ಕೆ ಅಲ್ಲ, ನನ್ನ ಮ್ಯಾಗ ಇಟ್ಟಂತ ಪ್ರೀತಿನ ರಾಮನ ಮ್ಯಾಗ ಇಟ್ಟಿದ್ರೆ ಜೀವನ ಮುಕ್ತಿ ಸಿಗ್ತಿದ್ದಾಗ ಎಂಥ ಬುದ್ಧಿಗೆ ಅಂತ ಮುಟ್ಟಿ ಮೇಲೆ ಸರಿಯಾಗಿ ಬರಬಾರ್ದು ಅಂದಕ್ಕೆ. ಸರಿಯಾಗಿ ಬಂದಿಗಿದೆ ಅಂದು ಮತ್ತವಾದ ಮತ್ತೆ ನಾನು ಮುಟ್ಟಿದ್ರೆ ನಾನು ಸರಿಯಾಗಿ ಬಂದ್ರೆ ರಾಮನ ಅಂದು ಸಂದಕ್ಕೆ ಸರ್ಕೊಂಡ್ಬಿಟ್ಟ. ಎಂದು ಹೋಗಲಿಲ್ಲ. ಮುಂದಾಕಿ ವೈರಾಗ್ಯ ಅಂತ ಇದ್ದು, ಗಂಡನ ವೈರಾಗ್ಯ ಬಂತು, ಅವನಿಗೆ ವೈರಾಗ್ಯ ಬಂತು. ಮುಂದಾಕಿ ಅವನಕ್ಕಿಂತ ಮುಂದೆ ಹೋಗ್ಬಿಟ್ಲಕ್ಕೆ. ರಾಮನ ಮಾಡ್ಕೊತ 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 ಅವನಕ್ಕಿಂತ ಮುಂದೆ ಹೋಗ್ಬಿಟ್ಲಕ್ಕೆ. ಅದಕ್ಕೆ ಜೀವನದೊಳಗೆ ನಾವು ಒಳ್ಳೆ ಸಾಧನೆ ಮಾಡಬೇಕು. ರೈತ ರೈತಕ್ಕೆ ಮಾಡಬೇಕು, ವ್ಯಾಪಾರಿ ವ್ಯಾಪಾರಸ್ಥ ಮಾಡಬೇಕು. ಎಲ್ಲವೂ ನಾವು ನಮ್ಮ ಕರ್ತವ್ಯ ಮಾಡಿದ ಕಾಯಕ ಮಾಡಿದಾಗ ಮಾತ್ರ ನಮ್ಮ ಜೀವನ ಮುಕ್ತಿ. ಕೂತು ತಿನ್ನಬಾರ್ದು, ಅಪಹರಿಸಬಾರ್ದು, ದುಡ್ದವ್ರು ಕಸ್ಕೊಂಡು ತಿನ್ನಬಾರ್ದು. ಯಾಕಂದ್ರೆ ಕೆಲವೊಂದು ಇರ್ತಾರೆ, ಕೆಲವೊಂದು ಕೆಲವರು ಇವ್ರಂಥವ್ರು ಯಾರಿಲ್ಲ. ಯಾರು ಕಷ್ಟಪಟ್ಟು ದುಡಿತಾರೆ ಅವ್ರು ಕಸ್ಕೊಂಡು ತಿನ್ನುವಂಥ ಕೆಲಸ ಆಯ್ತು ಕೆಲವರಾಗ. ಇವರ ಅಂಥವ್ರು ಯಾರಿಲ್ಲ, ಇವರ ನಮ್ಮ ಮನುಷ್ಯದಾಯ್ತು, ಇವರ ಎಲ್ಲ ಚಲೋರು. ಅದಕ್ಕೆ ನಾವು ದುಡಿದ ಉಣ್ಬೇಕು ಎಂದು ಯಾವ ಕಾಲಕ್ಕೆ ಮತ್ತವ್ರ ಕಸ್ಕೊಂಡು ತಿನ್ನಬಾರ್ದು, ಅದು ಅಪಹರಿಸಬಾರ್ದು, ಏನು ತಿನ್ನಬಾರ್ದು, ಮೋಸ ಮಾಡಬಾರ್ದು. ಅಂದಾಗ ನಮ್ಮ ಜೀವನ ಮುಕ್ತಿ ಕ್ಷೇತ್ರ ನಮಗೆ ಒಳ್ಳೇದಾಗ್ತದೆ. ಅದಕ್ಕಂತ ದೃಷ್ಟಿಯಿಂದ ಸಮಯ ಬಹಳ ಆಗಿದೆ, ಈಗಾಗಲೇ ಟೈಮ್ ಭಾಳ ಆಗಿದೆ. ಹಾಂ, ಟೈಮ್ ಭಾಳ ಆಗಿದೆ. ಯಾಕೆ ನನಗೂ ಟೈಮ್ ಭಾಳ ಮಾಡಿದ್ರೆ ಮಾತಾಡ್ಕೊಂಡು ಮಾಡಿದ್ದೆ, ಸಾಕು, ಟೈಮ್ ಭಾಳ ಆಗಿದೆ. ನೀವೆಲ್ಲ ಕಷ್ಟಪಟ್ಟು ದುಡಿದಿರಿ, ಮಾಡಿ ಎಲ್ಲ ಮಾಡಿರಿ, ಒಳ್ಳೆ ಕೆಲಸ ಮಾಡಿರಿ, ಭಾಳ ಸಂತೋಷ. ಅದಕ್ಕಂತ ದೃಷ್ಟಿಯಿಂದ ನೀವೆಲ್ಲ ಒಳ್ಳೆ ಕೆಲಸ ಮಾಡಿರಿ, ಒಳ್ಳೆ ಕೆಲಸ ಮಾಡಿರಿ, ದಣ್ಕೊಂಡ್ರಿ. ಕನಕದಾಸ ಎಲ್ಲರಿಗೆ ಎಲ್ಲ ಸಂಪತ್ತು ಕೊಟ್ಟು ಕಾಪಾಡಿದ್ರೆ ಮತ್ತೊಮ್ಮೆ ಶುಭವನ್ನು ಹಾರೈಸಿ ನನ್ನ ಮಾತು.